ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಆ, ಇದು ನೋಡಿ ಎಫ್ ಸಾಮಾನ್ಯ ಕನ್ನಡ. ಇದು ಏನಕ್ಕೆ ಹೆಲ್ಪ್ ಆಗುತ್ತೆ ಅಂದರೆ F D A, S D A, Group C, K TET, G P S T R, H S T R. It helps to all competitive exam ಅಂತಲೇ ಹೇಳ್ಬೋದು. ಇದರಲ್ಲಿ ವ್ಯಾಕರಣ, ಪದ ಸಂಪತ್ತು, ಛಂದಸ್ಸು, ಅಲಂಕಾರ, ಸಾಹಿತ್ಯ, ಕಾವ್ಯ ಮೀಮಾಂಸೆ ಪ್ರತಿಯೊಂದು ಕೂಡ ಇದೆ. ಅದರಲ್ಲಿ ಮತ್ತು ಕ್ವಶನ್ ಪೇಪರು ಕೂಡ ಇದೆ. ಯಾವ ಅಂದರೆ ಯಾವ ಇಯರಲ್ಲಿ ಕೇಳಿದ್ದಾರೆ ಪ್ರತಿಯೊಂದನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ಆ, ನೋಡಿ, ಯೋಗವಾಹಕಗಳು G G P S T R ಅಲ್ಲಿ ಕೇಳಿದ್ದಾರೆ ಟೂ ತೌಸಂಡ್ ಸೆವೆಂಟೀನ್. ಈ ರೀತಿ ಮೆನ್ಷನ್ ಮಾಡಿದ್ದಾರೆ ಪ್ರತಿಯೊಂದನ್ನು ಕೂಡ. ಸ್ಯಾಂಪಲ್ ಪೇಜಸ್ಸನ್ನು ಕೂಡ ಅಪ್ಲೋಡ್ ಮಾಡಿದ್ದೀವಿ, ನೀವು ನೋಡ್ತಾ ಹೋಗ್ಬೋದು. ಈ ಪುಸ್ತಕ ಬೇಕು ಅಂದರೆ ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ ಸ್ಯಾಂಪಲ್ ಪೇಜಸ್ನ ನೀವು ನೋಡ್ತಾ ಹೋಗಿ. ಸೊ ಸ್ಯಾಂಪಲ್ ಪೇಜಸ್ಸು ನಿಮಗೆ ಕ್ಲಿಯರಾಗಿ ಕಾಣಿಸ್ತಾ ಇದ್ದರೆ ನನ್ನ ವಾ ವಾಟ್ಸಪ್ ನಂಬರ್ ಇದೆ, ಆ ವಾಟ್ಸಪ್ ನಂಬರ್ಗೆ ನೀವು ಕಾಲ್ ಮಾಡ್ಬೋದು, ಓಕೆನಾ? ಕಾಲ್ ಮಾಡಿ. ಬುಕ್ಸ್ ಬೇಕು ಅನ್ನೋರು ಮಾತ್ರ ಕಾಲ್ ಮಾಡಿ. ಬೇಕಾದರೆ ಥ್ರೂ ವಾಟ್ಸಪ್ ಮೂಲಕ we will send some WhatsApp ಮೂಲಕ ಸಮ್ ಸ್ಯಾಂಪಲ್ ಪೇಜಸನ್ನು ಕೂಡ ಸೆಂಡ್ ಮಾಡ್ತೀವಿ. ಏಕೆಂದರೆ ಕ್ಲಾರಿಟಿಯಾಗಿ ಕಾಣಿಸ್ತಾ ಇಲ್ಲ ಅಂತ ಕೆಲವೊಬ್ಬರು ಕಮೆಂಟ್ ಮಾಡ್ತೀರಾ. ಹಾಗಾಗಿ ಯಾರಿಗೆ ಕ್ಲಿಯರಾಗಿ ಕಾಣಿಸ್ತಿಲ್ವೋ ಅವ್ರಿಗೆ ವಾಟ್ಸಪ್ ಮೂಲಕ ಸಮ್ ಪೇಜಸನ್ನು ಕೂಡ ಸೆಂಡ್ ಮಾಡ್ತೀವಿ ಅಂತ ಹೇಳ್ತಾ, ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರಲ್ಲಿ ಕಾಲ್ ಮಾಡಿ. ಎಲ್ಲ ರೀತಿಯ ಬುಕ್ಸು ಕೂಡ ಅವೈಲೇಬಲ್ ಇದೆ.